ನಮಸ್ಕಾರ ಸ್ನೇಹಿತರೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ನಾನ್ ಮಮತಾ ಇರ್ರೆಗ್ಯುಲರ್ ಪೀರಿಯಡ್ ಸಮಸ್ಯೆಯಿಂದ ತುಂಬಾ ಜನ ಮಹಿಳೆಯರು ಬಳಲ್ತಾ ಇರ್ತಾರೆ ಅವರಿಗೆ ನಾನು ಇವತ್ತೊಂದು ಮಸಾಜ್ ಟೆಕ್ನಿಕ್ ಅನ್ನ ತಿಳಿಸ್ತಾ ಇದ್ದೀನಿ ಇದರಿಂದ ನಿಮ್ಮ ಪೀರಿಯಡ್ಸ್ ಕ್ಷಣದಲ್ಲೇ ಸಂಭವಿಸುತ್ತೆ ಸ್ನೇಹಿತರೆ ತುಂಬಾ ಜನಕ್ಕೆ ಆರ್ ತಿಂಗಳು ಮೂರ್ ತಿಂಗಳು ಒಂದ್ ವರ್ಷ ಆದ್ರೂ ಪೀರಿಯಡ್ ಆಗೋದೇ ಇಲ್ಲ ಪೀರಿಯಡ್ ಶುರುವಾಗ್ಬಿಟ್ರೆ ಹೆವಿ ಬ್ಲೀಡಿಂಗ್ ಆಗ್ಬಿಡುತ್ತೆ ಈ ರೀತಿಯ ಸಮಸ್ಯೆ ತುಂಬಾ ಜನ ಹೆಣ್ಮಕ್ಳು ಅನುಭವಿಸ್ತಿರ್ತಾರೆ ಸ್ನೇಹಿತರೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ರೆ ಡೇಟ್ ಸರಿಯಾಗಿ ಮುಟ್ಟಾಗ್ತಿಲ್ಲ ಅಂದ್ರೆ ಈ ಮಸಾಜ್ ಅನ್ನ ಮಾಡ್ಕೊಳ್ಳಿ ಮಸಾಜ್ ಮಾಡಿದ ಐದು ನಿಮಿಷಕ್ಕೆ ನಿಮ್ಮ ಪೀರಿಯಡ್ ಸಂಭವಿಸುತ್ತೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ ಸ್ನೇಹಿತರೆ ಎಷ್ಟೊಂದು ಜನಕ್ಕೆ ಮಾತ್ರೆ ತಗೊಂಡ್ರೇನೆ ಪೀರಿಯಡ್ ಆಗೋದು ಅಂತವರು ಕೂಡ ಇದನ್ನ ಟ್ರೈ ಮಾಡಿ ಖಂಡಿತ ಮಾತ್ರೆ ತಗೊಳೋದಕ್ ಹೋಗ್ಬೇಡಿ ಅದರಿಂದ ಸೈಡ್ ಎಫೆಕ್ಟ್ಸ್ ಉಂಟಾಗತ್ತೆ ಅದ್ರ ಬದಲು ಈ ಮಸಾಜನ್ನ ಮಾಡಿ ನ್ಯಾಚುರಲ್ ಆಗಿ ಪೀರಿಯಡ್ ಆಗತ್ತೆ ಸಿ ಓ ಡಿ ಸಿ ಓ ಎಸ್ ಸಮಸ್ಯೆ ಇರೋರು ಕೂಡ ಈ ಮಸಾಜನ್ನ ಮಾಡ್ಕೋಬಹುದು ಇದರಿಂದ ಖಂಡಿತ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ ನಿಮ್ಮ ಪೀರಿಯಡ್ ಡೇಟ್ ಯಾವುದು ಅಂತ ನೋಡ್ಕೊಳ್ಳಿ ಆ ಡೇಟಿಗೆ ನಿಮ್ಗೆ ಪೀರಿಯಡ್ ಆಗ್ಲಿಲ್ವಾ ಈ ಮಸಾಜ್ ಅನ್ನ ಮಾಡಿ ಪೀರಿಯಡ್ ಆಗುತ್ತೆ ನೆಕ್ಸ್ಟ್ ಮಂತ್ ಕೂಡ ಪೀರಿಯಡ್ ಡೇಟ್ ಯಾವ್ದಂತ ಗೊತ್ತಿರತ್ತಲ್ಲ ಆ ಗೆ ನೀವು ಮಸಾಜ್ ಮಾಡಿದ್ರೆ ಅದೇ ಡೇಟಿಗೆ ಮತ್ತೆ ಪೀರಿಯಡ್ ಆಗುತ್ತೆ ಇರ್ರೆಗ್ಯುಲರ್ ಪೀರಿಯಡ್ ಇರೋರು ಇದನ್ನ ಫಾಲೋ ಮಾಡಿ ಪ್ರತಿ ತಿಂಗಳು ನಿಮ್ಗೆ ಯಾವ ಡೇಟಿಗೆ ಪೀರಿಯಡ್ ಇರುತ್ತೋ ಆ ಡೇಟ್ ಅಲ್ಲಿ ಈ ಮಸಾಜನ್ನ ಮಾಡ್ಬಿಟ್ರೆ ಒಂದು ನಾಲ್ಕೈದು ತಿಂಗಳು ಈ ತರ ಮಾಡ್ಕೊಂಡು ಹೋದ್ರೆ ಆಮೇಲೆ ನಿಮ್ಮ ಪೀರಿಯಡ್ ರೆಗ್ಯುಲರ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ ಒಳ್ಳೆ ಒಂದು ರಿಸಲ್ಟ್ ಅನ್ನ ಕೊಡುತ್ತೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ ಯಾವುದೇ ಖರ್ಚಿಲ್ಲ ಇದರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ ಭಯ ಪಡೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ ಈ ನಾನು ಆಲ್ರೆಡಿ ಶೇರ್ ಮಾಡಿದೀನಿ ಮತ್ತೆ ಯಾಕೆ ಈ ವಿಡಿಯೋವನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಈ ಒಂದು ಟ್ರಿಕ್ ಅನ್ನ ಈ ಮಸಾಜ್ ಟೆಕ್ನಿಕ್ನ ನಿಮ್ ಜೊತೆ ಶೇರ್ ಮಾಡ್ತಿದ್ದೀನಿ ಅಂದ್ರೆ ಇನ್ನೊಂದಷ್ಟು ಮಹಿಳೆಯರಿಗೆ ಈ ವಿಡಿಯೋ ರೀಚ್ ಆಗ್ಲಿ ಅವರಿಗೂ ಕೂಡ ಮತ್ತೆ ಈ ವಿಡಿಯೋ ಇಂದ ಹೆಲ್ಪ್ ಆಗ್ಲಿ ಅನ್ನೋ ದೃಷ್ಟಿಯಿಂದ ಈ ವಿಡಿಯೋವನ್ನ ಶೇರ್ ಮಾಡ್ತಾ ಇದ್ದೀನಿ ಕೆಲವ್ರಿಗೆ ಪ್ರತಿ ತಿಂಗಳು ಇರ್ರೆಗ್ಯುಲರ್ ಇರುತ್ತೆ ಕೆಲವರಿಗೆ ಯಾವಾಗ್ಲಾದ್ರೂ ಒಂದೊಂದ್ಸಲ ಈ ರೀತಿ ಸಮಸ್ಯೆ ಉಂಟಾಗುತ್ತೆ ಎಲ್ರೂ ಇದನ್ನ ಫಾಲೋ ಮಾಡಬಹುದು ಸ್ನೇಹಿತರೆ ಎಲ್ಲರೂ ಇದನ್ನ ಫಾಲೋ ಮಾಡಬಹುದು ನಿಮ್ಮ ಪೀರಿಯಡ್ ಆಗಿಲ್ವಾ ಈ ಮಸಾಜ್ ಮಾಡ್ಕೊಳ್ಳಿ ಸಾಕು ಪೀರಿಯಡ್ ಆಗುತ್ತೆ ಹೇಗ್ ಮಸಾಜ್ ಮಾಡೋದು ಅಂತ ಹೇಳ್ತೀನಿ ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಕೈಗಳು ಮತ್ತೆ ಕಾಲುಗಳಲ್ಲಿ ಈ ಮಸಾಜನ್ನ ಮಾಡಬೇಕು ನೋಡಿ ಮೊದಲನೇ ಮಸಾಜು ನಿಮ್ಮ ಕೈಯ ಈ ಭಾಗ ನೋಡಿ ನಿಮ್ಮ ಹಸ್ತ ಹೆಂಡಾಗತ್ತಲ್ವಾ ಈ ಹಸ್ತ ಹೆಂಡಾಗುತ್ತಲ್ವಾ ಆ ಲೈನ್ ನೆನ್ಪಿಟ್ಕೊಡಿ ನೋಡಿ ನಿಮ್ಗೆ ಕಿರು ಬೆರಳಿಂದ ಕೆಳಗಡೆ ಬಂದ್ರೆ ಈ ಪಾಯಿಂಟ್ ಈ ಹೆಂಡು ಪಾಯಿಂಟ್ ಈ ಕಡೆ ಅಷ್ಟೇ ಹೆಬ್ಬೆರಳಿನಿಂದ ಇಲ್ಲಿ ಮೇಲ್ ಬಂದ್ರೆ ಈ ಪಾಯಿಂಟ್ ಇಲ್ಲಿ ಸ್ವಲ್ಪ ಹಳ್ಳ ತರ ಆಗತ್ತೆ ಈ ಹೆಂಡು ಪಾಯಿಂಟ್ ಇದೆರಡೂ ಪಾಯಿಂಟ್ ನೀಗಿಡ್ಕೊಂಡು ಈ ರೀತಿ ಮಸಾಜ್ ಮಾಡ್ಕೋಬೇಕು ನೋಡಿ ಈ ರೀತಿ ಮಸಾಜ್ ಮಾಡ್ಕೋಬೇಕು ಒಂದು ನಿಮಿಷಗಳ ಕಾಲ ಮಸಾಜ್ ಮಾಡಿ ಈ ಕೈಯಲ್ಲೂ ಅಷ್ಟೇ ಸೇಮ್ ಅದೇ ಪಾಯಿಂಟ್ ನೋಡಿ ಕಿರು ಬೆರಳಿಂದ ಕೆಳಗಡೆ ಬಂದ್ರೆ ಈ ಹೆಂಡು ಪಾಯಿಂಟ್ ಮತ್ತೆ ಈ ಕಡೆ ಕೂಡ ಅಷ್ಟೆ ನೋಡಿ ಇದು ಎಂಡ್ ಆಗತ್ತಲ್ಲ ಹಸ್ತ ಈ ಕಾರ್ನರ್ ಈ ಕಾರ್ನರ್ ಹೀಗೆ ಇಟ್ಕೊಂಡು ಹೀಗೆ ಸ್ವಲ್ಪ ಪ್ರೆಷರ್ ಕೊಟ್ಟು ಮಸಾಜ್ ಮಾಡ್ಕೊಳ್ಳಿ ಒಂದು ನಿಮಿಷಗಳ ಕಾಲ ಎರಡು ಸೈಡ್ ಮಸಾಜ್ ಮಾಡಿ ನಂತರ ಕಾಲುಗಳಲ್ಲಿ ಹೇಗೆ ಮಸಾಜ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ ನಿಮ್ಮ ಕಾಲಿನ ಹೆಬ್ಬೆರಳಿನ ಸೈಡ್ ನಾನು ತೋರಿಸ್ತಾ ಇದ್ದೀನಿ ಈ ಭಾಗವನ್ನ ನೋಡಿ ಈ ಭಾಗವನ್ನ ಒಂದು ನಿಮಿಷಗಳ ಕಾಲ ಮಸಾಜ್ ಮಾಡಬೇಕು ಎರಡೂ ಕಾಲಲ್ಲೂ ಮಾಡಬೇಕು ಕಾಲಿನ ಎರಡೂ ಸೈಡು ಮಾಡಬೇಕು ಒಂದು ಕಾಲು ತಗೊಂಡ್ರೆ ಎರಡೂ ಸೈಡು ಮಾಡಬೇಕು ನೋಡಿ ಈಗ ಇನ್ನೊಂದು ಸೈಡು ಕಿರುಬೆರಳು ಸೈಡು ಕೂಡ ತೋರಿಸ್ತಾ ಇದ್ದೀನಿ ನೋಡಿ ಕಿರುಬೆರಳಿನಿಂದ ಇಲ್ಲಿ ಬಂದರೆ ಈ ಭಾಗ ಇಲ್ಲಿ ಮೇಲೆ ಒಂದು ಮೂಳೆ ಇರುತ್ತಲ್ವ ಅದರಿಂದ ಸ್ವಲ್ಪ ಕೆಳಗಡೆ ಸೈಡಲ್ಲಿ ಈ ಭಾಗ ನೋಡಿ ನಿಮ್ಮ ಈ ಕಿರುಬೆರಳು ಸೈಡು ಈ ಭಾಗ ಎರಡೂ ಸೈಡ್ ಆ ಕಡೆ ಸೈಡು ಈ ಕಡೆ ಸೈಡ್ ಎರಡೂ ಸೈಡ್ ಮಾಡಬೇಕು ನೋಡಿ ಇವಾಗ ಏನು ತೋರಿಸ್ತಾ ಇದ್ದೀನಿ ನಾನು ಆ ಭಾಗವನ್ನು ನೋಡಿ ಮೂಳೆಯಿಂದ ಕೆಳಗಡೆ ಈಗ ತೋರಿಸ್ತಿರೋವಂಥ ಈ ಪಾಯಿಂಟ್ ಈಗ ಬೆರಳಲ್ಲಿ ತೋರಿಸ್ತಿದ್ನಲ್ಲ ಆ ಪಾಯಿಂಟನ್ನು ನೀವು ಮಸಾಜ್ ಮಾಡ್ಕೊಳ್ಬೇಕು ಒಂದು ನಿಮಿಷಗಳ ಕಾಲ ಮಸಾಜ್ ಮಾಡಿ ಎರಡೂ ಕಾಲಲ್ಲೂ ಎರಡೂ ಸೈಡು ಮಾಡಬೇಕು ಕಿರು ಬೆರಳಿನ ಸೈಡು ಹೆಬ್ಬೆರಳಿನ ಸೈಡು ಎರಡೂ ಸೈಡ್ ಮಾಡಿ ಸ್ನೇಹಿತರೆ ನೋಡಿದ್ರಿ ಅಲ್ವಾ ಈ ರೀತಿ ನೀವು ದಿನಕ್ಕೆ ಮೂರ್ ಸಲ ಮಸಾಜ್ ಮಾಡಿ ಕೆಲವ್ರಿಗೆ ಮೊದಲನೇ ಸಲ ಮಸಾಜ್ ಮಾಡಿದ ತಕ್ಷಣ ಪೀರಿಯಡ್ ಆಗ್ಬಿಡತ್ತೆ ಇನ್ನು ಕೆಲವರಿಗೆ ಒಂದ್ ದಿನ ಒನ್ ಅವರ್ ಅಥವಾ ಟೂ ಡೇಸ್ ತ್ರೀ ಡೇಸ್ ಆಗ್ಬೋದು ನೀವು ಫೈವ್ ಡೇಸ್ ವರ್ಗೂ ಪೀರಿಯಡ್ ಆಗಿಲ್ಲ ಅಂದ್ರೆ ಫೈವ್ ಡೇಸ್ ವರ್ಗು ನೀವು ಕಂಟಿನ್ಯೂ ಮಾಡ್ತಾನೆ ಇರಿ ದಿನಕ್ ಮೂರ್ ಸಲ ಮಾಡ್ಕೊಳ್ಳಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನಿಮ್ಮ ಪೀರಿಯಡ್ ಸಂಭವಿಸುತ್ತೆ ಮಾತ್ರೆ ತಗೊಳ್ತೀನಿ ಪ್ರತಿ ತಿಂಗಳು ಟ್ಯಾಬ್ಲೆಟ್ಸ್ ತೊಗೊಂಡ್ರೆನೆ ನಂಗೆ ಪೀರಿಯಡ್ ಆಗೋದು ಅನ್ನೋರು ಟ್ರೈ ಮಾಡಿ ನಿಮ್ಗೆ ಆಶ್ಚರ್ಯ ಆಗುತ್ತೆ ಮಾತ್ರೆ ಇಲ್ಲದೆ ನಿಮ್ಮ ಪೀರಿಯಡ್ ಸಂಭವಿಸುತ್ತೆ ಸ್ನೇಹಿತರೆ ಇನ್ನು ಪಿ ಸಿ ಓಡಿ ಪಿ ಸಿ ಓ ಎಸ್ ಸಮಸ್ಯೆ ಇರೋರು ಕೂಡ ಅವ್ರಿಗೂ ಪೀರಿಯಡ್ ಇರ್ರೆಗ್ಯುಲರ್ ಇರುತ್ತೆ ಅವರು ಕೂಡ ಅದನ್ನ ಟ್ರೈ ಮಾಡಬಹುದು ಜೊತೆಗೆ ಅಹ್ ಕೆಲವರು ಡೆಲಿವರಿ ಆಗಿದೆ ಇನ್ನೂ ಪೀರಿಯಡ್ ಆಗಿಲ್ಲ ಟ್ರೈ ಮಾಡ್ಬೋದಾ ಅಂತ ಕೇಳ್ತೀರಾ ಸೊ ನಿಮ್ಮದು ಡೆಲಿವರಿ ಆದ್ಮೇಲೆ ನೀವು ನ್ಯಾಚುರಲ್ ಆಗಿ ಪೀರಿಯಡ್ ಆಗೋವರೆಗೂ ವೆಯ್ಟ್ ಮಾಡಿ ಇದನ್ನ ಮಾಡ್ಬೋದು ತೊಂದರೆ ಇಲ್ಲ ಬಟ್ ಡೆಲಿವರಿ ಆದ್ಮೇಲೆ ಪೀರಿಯಡ್ ನ್ಯಾಚುರಲ್ ಆಗೇ ಆಗಬೇಕು ಅಲ್ಲಿವರೆಗೂ ವೇಟ್ ಮಾಡಿ ಸ್ನೇಹಿತರೆ ಅದ್ರ ಬದಲು ಈ ಥರ ಇದನ್ನ ಟ್ರೈ ಮಾಡೋಕೆ ಹೋಗಬೇಡಿ ನ್ಯಾಚುರಲಾಗಿ ಆಗೋವರೆಗೂ ವೆಯ್ಟ್ ಮಾಡಿ ಯಾಕೆಂದರೆ ಡೆಲಿವರಿ ಆದ್ಮೇಲೆ ಒಬ್ಬೊಬ್ಬರಿಗೆ ಮೂರು ತಿಂಗಳಿಗೆ ಪೀರಿಯಡ್ ಆಗ್ಬಿಡತ್ತೆ ಕೆಲವ್ರಿಗೆ ಒಂದು ವರ್ಷ ಆದರೂ ಆಗಲ್ಲ ವರ್ಷದ ಮೇಲಾದರೂ ಆಗೋದಿಲ್ಲ ಅದಕ್ಕೆ ನೀವು ವೇಟ್ ಮಾಡಿದ್ರೆ ಒಳ್ಳೇದು ಮತ್ತೆ ಇನ್ನೂ ಕೆಲವರು ತುಂಬಾ ಕ್ವಶನ್ಸ್ ಬರುತ್ತೆ ಪೀರಿಯಡ್ಸ್ ವಿಡಿಯೋಗಳನ್ನ ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಹಾಗೆ ಇನ್ನೂ ಕೆಲವೊಂದು ಕ್ವಶನ್ಸ್ ಬರುತ್ತೆ ನನಗೆ ಕಮೆಂಟ್ಸ್ ಅಲ್ಲಿ ನನಗೆ ಮದುವೆ ಇದೆ ಅಥವಾ ಇನ್ನೇನೋ ಫಂಕ್ಷನ್ ಇದೆ ಹೋಗ್ಬೇಕು ಹಬ್ಬ ಇದೆ ಒಂದು ವಾರ ಅಥವಾ ಒಂದು ಫೈವ್ ಡೇಸ್ ಫೋರ್ ಡೇಸ್ ತ್ರೀ ಡೇಸ್ ಬೇಗ ಪೀರಿಯಡ್ ಆಗಬೇಕು ಈ ಮಸಾಜ್ ಮಾಡಿದ್ರೆ ವರ್ಕ್ ಆಗುತ್ತಾ ಅಂತ ಕೂಡ ಕೇಳಿದೀರಾ ಖಂಡಿತವಾಗ್ಲು ವರ್ಕ್ ಆಗುತ್ತೆ ನೀವು ಕೂಡ ಇದನ್ನ ಟ್ರೈ ಮಾಡಬಹುದು ಪೀರಿಯಡ್ಸ್ ಬೇಗ ಆಗಬೇಕು ಅಂದ್ರೂ ಕೂಡ ಇದನ್ನ ನೀವು ಟ್ರೈ ಮಾಡ್ಕೋಬಹುದು ಹಾಗಂತ ಪದೇ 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 ಅದನ್ನ ಮಾಡೋದಕ್ಕೆ ಹೋಗಬೇಡಿ ನಿಮ್ಮ ಪೀರಿಯಡ್ ಸೈಕಲ್ ಅಲ್ಲಿ ವೇರಿಯೇಷನ್ಸ್ ಆಗ್ಬಿಡುತ್ತೆ ಸೊ ಯಾವ್ದಾದ್ರು ಒನ್ ಟೈಮಲ್ಲಿ ಪೋಸ್ಟ್ಪೋನ್ ಟ್ಯಾಬ್ಲೆಟ್ ಎಲ್ಲ ತಗೊಳ್ತೀರ ಅಲ್ವಾ ನೀವು ಅದ್ರ ಬದಲು ಈ ಒಂದು ಟ್ರಿಕ್ ಅನ್ನ ಫಾಲೋ ಮಾಡಬಹುದು ಸ್ನೇಹಿತರ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನ್ನ ಒಂದು ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಫ್ರೀದಾಗ ನೋಡ್ತಾರೆ ಸಪೋರ್ಟ್ ಮಾಡ್ತಾರೆ ಮತ್ತೆ ಭೇಟಿ ಆಗೋಣ ಥ್ಯಾಂಕ್ ಯು